ಆಯ್ತಾ ಅಥವಾ ಏನು ಪ್ರಾಬ್ಲಮ್ ಯಾಕೆ ಬರ್ತಿದೆ, Heart attack ಯಾಕೆ ಜಾಸ್ತಿ ಆಗ್ತಿದೆ ಅಂದಾಗ ನೋಡಿ, ವ್ಯಾಕ್ಸಿನಿಂದ ಬಂದಿದೆಯೋ ಇಲ್ಲೋ ನಮ್ಗೆ ಗೊತ್ತಿಲ್ಲ, ಬಂದಿರಲೂಬಹುದು ಬರ್ದೇನೂ ಇದ್ದಿರಬಹುದು. ಆದರೆ ನನ್ನ ಪ್ರಶ್ನೆ ಈಗ ಅದು ಗೊತ್ತಿಲ್ಲದೆ ಇರೋ ವಿಷಯದ ಬಗ್ಗೆ ತಲೆ ಕೆಡಿಸ್ಕೊಂಡು ಅದು ಇರ್ಬೋದಾ ಇರ್ಬೋದಾ ಅನ್ನೋಕ್ಕಿಂತ ಈ ನಿಮಗೆ ಗೊತ್ತು ಒಂದಿಷ್ಟು ವಿಷಯಗಳು, ಇದನ್ನು ತಿಂದರೆ ಪಕ್ಕಾ ಹಾಳು ಅಂತ ಗೊತ್ತು, ಇದನ್ನು ತಿಂದರೆ ಇದು ಕೆಟ್ಟದ್ದು ಅಂತ ಗೊತ್ತು, ಅಂಥದ್ದನ್ನು ಎಷ್ಟು ಬಿಡೋಕ್ಕಾಗಿದೆ ನಿಮ್ಮ ಹತ್ರ ಅಂತ ಅಲ್ವಾ? ಈಗ ಪಿತ್ತ ಜಾಸ್ತಿ ಇರೋರು ಉಪ್ಪು ಹುಳಿ ಖಾರ ತಿನ್ನಬಾರ್ದು, ಕಮ್ಮಿ ತಿನ್ನಬೇಕು ಅಂತ ಗೊತ್ತು, ಎಷ್ಟು ಜನಕ್ಕೆ ಬಿಡೋಕ್ಕಾಗತ್ತೆ ಅದನ್ನ? ಡಯಾಬಿಟಿಕ್ ಪೇಷಂಟಿಗೆ ಶುಗರ್ ನಾನು ಮುಟ್ಟಬಾರ್ದು, ಸಿಹಿ ತಿನ್ನಬಾರ್ದು ಅಂತ ಗೊತ್ತು, ಎಷ್ಟು ಜನ ಅದನ್ನ ಬಿಡೋಕ್ಕಾಗತ್ತೆ? ತೂಕ ಜಾಸ್ತಿ ಇರೋರಿಗೆ ನಾನು ಯದ್ವಾ ತದ್ವಾ ತಿನ್ನಬಾರ್ದು, ಓವರ್ ಈಟಿಂಗ್ ಮಾಡಬಾರ್ದು, ಅನ್ಹೆಲ್ದಿ ತಿನ್ನಬಾರ್ದು ಅಂತ ಗೊತ್ತು, ಎಷ್ಟು ಜನಕ್ಕೆ ಅದನ್ನ ಬಿಡೋಕ್ಕಾಗ್ತದೆ? ಟೀನೇಜಲ್ಲಿರೋರಿಗೆ, ಮಕ್ಕಳಿಗೆ, ಈಗಂತೂ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಕೂದಲು ಹಣ್ಣಾಗ್ತಾ ಇದೆ, ಬೇರೆ ಬೇರೆ ಡಯಾಗ್ನೋಸಿಸ್ಗಳು ಬರ್ತಾ ಇದೆ, ಎಲ್ಲ ಆಗ್ತಾ ಇದೆ. ಅವರಿಗೂ ಗೊತ್ತು ಔಟ್ಸೈಡ್ ತಿನ್ನೋದು, ಜಂಕ್ ತಿನ್ನೋದು, ಮಧ್ಯರಾತ್ರಿಗೆ ಆರ್ಡರ್ ಮಾಡಿಕೊಂಡು ಸ್ವಿಗ್ಗಿಯಿಂದ ತರಿಸ್ಕೊಂಡು ತಿನ್ನೋದು ಹೆಲ್ದಿ ಅಲ್ಲ ಅಂತ ಅವರಿಗೂ ಗೊತ್ತು. ಆದರೆ ಎಷ್ಟು ಜನರ ಹತ್ರ ಅದನ್ನ ಫಾಲೋ ಮಾಡೋಕ್ಕಾಗ್ತದೆ? ಸೊ ಯಾವುದೋ ಒಂದು ಇನ್ನೂ ಅನ್ಸರ್ಟನ್ ಇರೋ ವಿಷಯದ ಬಗ್ಗೆ ಅಯ್ಯೋ ಅದರಿಂದನೇ ಇರ್ಬಹುದಾ ಇರ್ಬಹುದಾ ಅಂತ ನಾವಿಲ್ಲಿ ಸುಮ್ಮನೆ ಕೂತ್ಕೊಂಡು ಚರ್ಚೆ ಮಾಡೋಕ್ಕಿಂತ ಎಕ್ಸಾಕ್ಟ್ಲಿ ಇದರಿಂದನೇ ಪ್ರಾಬ್ಲಮ್ ಅಂತೂ ಪಕ್ಕಾ ಆಗತ್ತೆ ಅಂತ ಗೊತ್ತಿರೋದನ್ನ ಬಿಡೋದು ಕಲಿಯೋಣ ಫಸ್ಟು ಅಂತ. ಈಗ ಹೇಳಿದ್ನಲ್ಲ, ಈ ಜ್ಯೂಸು ಅದು ಇದು ಇಂಥ ಮಣ್ಣು ಮಸಿ ಎಲ್ಲ ನಮಗೆ ಇಷ್ಟು ಅದರಲ್ಲಿ ಪ್ರಿಸರ್ವೇಟಿವ್ಸ್ ಇದೆ, ಇಂಥ ಕೆಮಿಕಲ್ ಇದೆ ಅಂತ ಗೊತ್ತಿದ್ರು ಎಷ್ಟು ಜನ ಟೊಮೆಟೊ ಕೆಚಪ್ ಬಿಡೋಕ್ಕಾಗತ್ತೆ ಹೇಳಿ ನನ್ನ ಹತ್ರ?
ಅದು ಗೌರ್ಮೆಂಟ್ ಬ್ಯಾನ್ ಮಾಡೋಕ್ಕಾಗಲ್ಲ ಮೇಡಮ್. ಅದು
ನೋಡಿ, ಗೌರ್ಮೆಂಟ್ ಬ್ಯಾನ್ ಮಾಡಬೇಕೋ ಬೇಡವೋ ಅನ್ನೋದಕ್ಕೆ ಇನ್ನೊಂದೇನಾಗುತ್ತೆ ಅಂದರೆ, ಅಷ್ಟು ಹೈ ಲೆವೆಲ್ ಆಫ್ ಕಸ್ಟಮರ್ಸ್ ಇದ್ದಾಗ, ಇಷ್ಟು ಜನ ಈಗ ಅದನ್ನ ಪ್ರತಿನಿತ್ಯ ತಗೊಳ್ಳೋರು ಇದ್ದಾಗ ಗೌರ್ಮೆಂಟ್ ಅದನ್ನು ಹೇಗೆ ಅಥವಾ ಯಾಕೆ ಬ್ಯಾನ್ ಮಾಡತ್ತೆ?
ಅದು ವಿಷ ಅಂತ ಗೊತ್ತಿರುತ್ತಲ್ಲ ಅವ್ರಿಗೂ.
ವಿಷ ಅಂತ ಗೊತ್ತಿರತ್ತೆ ಅಂತಂದ್ರು ಅಲ್ಲಿ ಎಲ್ಲರಿಗೂ ಅವರದ್ದೇ ಆದ ಒಂದಿಷ್ಟು ಪ್ರೋಟೋಕಾಲ್ಸ್ ಅಂತ ಬರುತ್ತೆ. ಮತ್ತೆ ಆ ಪ್ರೋಟೋಕಾಲ್ಸ್ ಅಂತ ಬಂದಾಗ ಈಗ ನೋಡಿ, ಆ್ಯಕ್ಚುಲಿ ಇಲ್ಲಿ ನಾವು ಗೌರ್ಮೆಂಟ್ ಮಾಡಲಿ ಮಾಡಲಿ ಅಂತ ಕಾಯ್ತಾ ಕೂತು ನಾವು ಓ ಗೌರ್ಮೆಂಟ್ ಬ್ಯಾನ್ ಮಾಡತನ ನಾನು ತಿಂತೀನಿ ಅಂತಂದರೆ ನನ್ನಷ್ಟು ಮೂರ್ಖ ಇನ್ನೊಬ್ಬ ಇಲ್ಲ ಅಂತ ಅರ್ಥ. ಈಗ ಯಾವುದೇ ಒಂದು ಇಂಡಸ್ಟ್ರಿ ನಡಿಬೇಕಾ ಬೇಡವಾ ಅಂತ ಡಿಸೈಡ್ ಆಗೋದು ಗ್ರಾಹಕನಿಂದಾನೇ ಹೊರತು ಗೌರ್ಮೆಂಟಿಂದ ಅಲ್ಲ ಅಲ್ವಾ? ಈಗ ಗ್ರಾಹಕರೇ ಈಗ ನಾಳೆಯಿಂದ ನಾವು ಯಾರೂ ಪರ್ಚೇಸ್ ಮಾಡಲ್ಲ ಅಂದಾಗ ಆ ಇಂಡಸ್ಟ್ರಿ ಹೆಂಗೆ ಸಸ್ಟೈನ್ ಆಗಕ್ಕೆ ಸಾಧ್ಯ? ಈಗ ಒಂದು ಬಟ್ಟೆ ಅಂಗಡಿ ನೀವು ಇಡ್ತೀರಾ ಅಂತ ಇಟ್ಕೊಳ್ಳಿ, ನೀವು ನಿಮ್ಮ ಊರಲ್ಲಿ ಬಟ್ಟೆ ಅಂಗಡಿ ಇಡೋ ಮೊದಲು ನೀವು ಡಿಸೈಡ್ ಮಾಡೋದೇನು, ನಿಮ್ಮ ಊರಲ್ಲಿ ಬಟ್ಟೆ ಕೊಳ್ಳೋರು ಎಷ್ಟು ಜನ ಇದ್ದಾರೆ, ಯಾವ ಥರದ ಬಟ್ಟೆ. ಈಗ ಉದಾಹರಣೆಗೆ ಇಂಥ ನಮ್ಮ ಕರಾವಳಿ ಇಷ್ಟು ಸೆಕೆ ಇರುವಂತಹ ಗೋಕರ್ಣದಲ್ಲಿ ನಾನೇನಾದರೂ ಉಲನ್ ಸ್ವೆಟರ್ ಅಂಗಡಿ ಇಡ್ತೀನಿ, ಉಲನ್ ಗ್ಲೌಸಿನ ಅಂಗಡಿ ಇಡ್ತೀನಿ ಅಂತಂದರೆ ನಿಮಗೆಲ್ಲ ನಗು ಬರುತ್ತೆ. ಯಾಕೆ? ಯಾಕಂದರೆ ಇಷ್ಟು ಸೆಕೆಯಲ್ಲಿ ಇಲ್ಲಿ ಯಾರು ಉಲನ್ ಗ್ಲೌಸ್ ಹಾಕೋತಾರೆ, ಉಲನ್ ಬಟ್ಟೆ ಹಾಕೋತಾರೆ, ಅದನ್ನ ಖರೀದಿ ಮಾಡೋ ಗ್ರಾಹಕರೇ ಇಲ್ಲ ಅಂದಮೇಲೆ ಈ ಅಂಗಡಿಯನ್ನು ನಾನು ಓಪನ್ ಮಾಡಿದರೆ ಇದು ಪಕ್ಕಾ ಲಾಸೆ ಅಂತ ನಿಮಗೂ ಗೊತ್ತಿರತ್ತೆ. ಅಂದಮೇಲೆ ಪ್ರತಿ ಇಂಡಸ್ಟ್ರಿನೂ ಹಾಗೇನೆ, ಅದು ನಡೀತಿದೆ, ಅದು ಇವತ್ತಿಗೂ ಅದು ಅಷ್ಟು ಯಶಸ್ವಿಯಾಗಿ ನಡೀತಿದೆ ಅಂತಂದರೆ ಅದು ನಮ್ಮಿಂದ, ಗೌರ್ಮೆಂಟಿಂದ ಅಲ್ಲ. ನಾವೆಲ್ಲರೂ ಗ್ರಾಹಕರು ಸೇರಿ ಅದನ್ನ ಖರೀದಿ ಮಾಡೋದು ಬಿಟ್ಟರೆ ಮಾತ್ರ ಅದು ನಿಲ್ಲಕ್ಕೆ ಸಾಧ್ಯ. ನಾವೆಲ್ಲ ಈಗ ನೋಡಿ, ಈಗ 2 ಮಿನಿಟ್ಸಿಗೆ ಅದು ಇದು ಮಾಡೋದು ಕೆಟ್ಟದ್ದು ಅಂತ ಪ್ರೂವು ಆಯಿತು, ಎಲ್ಲ ಕಡೆ ಆಯಿತು. ಆದರೆ ಎಷ್ಟು ಜನ ಈಗ ಆಲ್ಮೋಸ್ಟ್ ಇಲ್ಲಿ ಇರೋರಲ್ಲಿ ಎಲ್ಲರೂ ಅದ್ರ ಟೇಸ್ಟ್ ಅಂತೂ ಪಕ್ಕ ನೋಡಿರ್ತೀರ.
ಈಗ ಅಷ್ಟು ಅದು ಕೆಮಿಕಲ್ಲು, ಅಷ್ಟು ಅದು ಕೆಟ್ಟದಂತ ಗೊತ್ತಿದ್ರು ನಾವು ಎಷ್ಟು ಮನೆಗಳಲ್ಲಿ ಅದನ್ನ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಯಿತು? ಎಷ್ಟು ಜನ ಅದನ್ನ ವಿಲ್ಲಿಂಗ್ಲಿ ಬಿಟ್ಟರು? ಬಿಡಲಿಲ್ಲ, ತಿನ್ನದೆ. ಈಗ ಚಹಾದಲ್ಲಿ, ಚಹಾ ಪುಡಿಯಲ್ಲಿ ಎಷ್ಟು ಕೆಮಿಕಲ್ ಅಡಲ್ಟ್ರೇಷನ್, ಅಡಿಕ್ಟಿವ್ಸ್ಗಳು. ಈಗ ನೋಡಿ, ನಿಮ್ಗೆ ಹೇಗೆ ಈಗ ಮದ್ಯಪಾನ ಮಾಡೋರಿಗೆ ಮೇಡಮ್ ಅದು ಇಷ್ಟಾದರೂ ಬೇಕೇ ಬೇಕು, ಇಷ್ಟು ಕುಡಿಲೇಬೇಕು ಅಂತಾರೋ, ಈಗ ಚಹಾ ಕುಡಿಯೋರ್ದು ಇನ್ನೇನು ವಿಶೇಷ? ನೀವು ಅದೇ ತಾನೇ ಹೇಳೋದು, ಒಂದಿಷ್ಟು ಬೇಕು ನನಗೆ, ಜಾಸ್ತಿ ಇಲ್ಲ, ಇಷ್ಟೇ ಬೇಕು. ಮತ್ತೆ ಮದ್ಯಪಾನ ಮಾಡೋರು ಹೇಳ್ತಾರೆ, ಅವರೆಲ್ಲರಿಗೂ ಅವರದ್ದೇ ಬ್ರ್ಯಾಂಡ್ ಇರುತ್ತೆ, ಆ ಬ್ರ್ಯಾಂಡಿನ ಕುಡಿದ್ರೆ ಮಾತ್ರ ಕುಡ್ದಂಗೆ ಅನ್ಸತ್ತೆ ಅಂತ. ಮೇಡಮ್ ಇನ್ನೇನಿಲ್ಲ, ಅದು ಒಂದು ನಂದೊಂದು ಬ್ರ್ಯಾಂಡ್ ಇದೆ, ಅದು ಅಷ್ಟೇ ನಾನು ಕುಡಿಯೋ, ಅದು ಇಷ್ಟೇ, ಜಾಸ್ತಿ ಎಲ್ಲ ಇಲ್ಲ ಅಂತ ಅಂತಾರೆ. ನಿಮ್ಮದು ಹಾಗೆ ತಾನೆ, ಚಹಾ ಕುಡಿಯೋರೆಲ್ಲರೂ ಹೇಳಿ ನೋಡೋಣ, ನಿಮ್ಮ ನಿಮ್ಮ ಆತ್ಮಸಾಕ್ಷಿಗೆ ಕೇಳ್ಕೊಂಡು. ನಿಮ್ಮದು ಒಂದೊಂದು ಬ್ರ್ಯಾಂಡ್ ಇರುತ್ತೆ, ನೀವು ನೆಂಟ್ರ ಮನೆಗೆ ಹೋದಾಗ ಚಹಾ ಮಾಡಿಕೊಟ್ರೆ ಏನಂತೀರಾ? ಮನೆ ಥೂ ಅದು ಏನು ಮಾಡಿದ್ರೋ ಚಹಾ ಅಂತ, ಇಷ್ಟನೇ ಆಗಿಲ್ಲ, ಮಾಡು ಮತ್ತೆ ಅಂತ ನಿಮ್ಮ ಮನೇಲಿ ಮಾಡ್ಕೊಂಡು ಕುಡಿತೀರಾ? ಎಷ್ಟು ಜನ ಹಂಗೆ ಮಾಡ್ತೀರಾ ಹೇಳಿ? ಖಂಡಿತ ಮಾಡ್ತೀರಾ ತಾನೆ. ಸೊ ಬೇರೆಯವ್ರ ಮನೇಲಿ ಮಾಡಿದ ಚಹಾ ನಿಮಗೆ ಚಹಾ ಕುಡ್ದಂಗೆ ಅನ್ಸೋದೇ ಇಲ್ಲ. ಯಾಕೆ ಅಂದರೆ ನಿಮ್ಮ ಬ್ರ್ಯಾಂಡಿಗೆ ನೀವು ಎಡಿಕ್ಟ್ ಆಗಿದ್ದೀರಾ, ನಿಮ್ಮ ನಿಮ್ಮ ಬ್ರ್ಯಾಂಡಿಗೆ ನೀವು ಎಡಿಕ್ಟ್ ಆಗೋ ಥರದಲ್ಲಿ ಅದನ್ನ ಮಾಡಿರ್ತಾರೆ. ಇಷ್ಟೆಲ್ಲ ಗೊತ್ತು, ಅದರಲ್ಲಿ ಕಲರ್ ಉಂಟು, ಅಡಿಕ್ಷನ್ ಆಗುವಂಥ ಅಂಶಗಳು ಉಂಟು, ಅದರಲ್ಲಿ ಬೇರೆ ಚಹಾ ಪೌಡರ್ಗಿಂತನೂ ಬೇರೆ ಎಲ್ಲ ಬೇಡದಿರೋದೇ ಅದರಲ್ಲಿ ಆ್ಯಡ್ ಆಗಿದೆ ಅನ್ನೋದೆಲ್ಲ ಗೊತ್ತಿದ್ರು ಕೂಡ ಎಷ್ಟು ಜನಕ್ಕೆ ಚಹಾ ಬಿಡೋಕ್ಕಾಯ್ತು ನೋಡಿ. ಚಹಾ ಬಿಡೋದಕ್ಕೆ ನೀವು ಸಸ್ಯ ಸಂಜೀವಿನಿಗೇ ಬರಬೇಕಾಯ್ತು ಅಲ್ವಾ? ಅಲ್ಲಿಯ ತನಕ ನಿಮ್ಗೆ ಅದು ಬಿಡ್ಬೇಕಂತ ಅಂದ್ಕೊಂಡಿದ್ರು ಬಿಡೋಕ್ಕಾಗಿರ್ಲಿಲ್ಲ. ಇಲ್ಲಿ ಬಂದಮೇಲೆ ಇಲ್ಲ, ನಿಮ್ಗೇನಾದರೂ ಸರಿ ನಾವು ಚಹಾ ಕೊಡೋದಿಲ್ಲ ಅಂತ ಹೇಳಿದ್ಮೇಲೆ ಅದು ಬಿಡೋಕ್ಕಾಯ್ತು. ಹೀಗೇನೆ ನಾವೆಲ್ಲರೂ ಕೂಡ ನಮ್ಮ ನಮ್ಮ ದಿನನಿತ್ಯದಲ್ಲಿ ಯಾವುದೋ ಗೊತ್ತಿಲ್ಲದೆ ಇದ್ದ ಒಂದು ವಿಷಯದ ಬಗ್ಗೆ, ಅದೇ ನಾನು ಹೇಳ್ತಿರ್ತೀನಿ ಒಮ್ಮೊಮ್ಮೆ ಈಗ ಮೆಡಿಸಿನ್ ತೊಗೊಂಡು ಇದು ಸೇಫ್ ಅಲ್ವಾ, ಸೈಡ್ ಎಫೆಕ್ಟ್ ಇಲ್ಲ ಅಲ್ವಾ ಅಂತ ಕೆಲವ್ರು ಕೇಳಿದಾಗ ನನಗೆ ನಗು ಯಾಕೆ ಬರುತ್ತೆ ಅಂತಂದರೆ, ಒಬ್ಬ ಕ್ವಾಲಿಫೈಡ್ ಡಾಕ್ಟರ್ ಎದುರುಗಡೆ, ಆಯಿತಾ, 8-10 ವರ್ಷಗಳಿಂದ ಎಕ್ಸ್ಪೀರಿಯನ್ಸ್ ಇರುವಂತಹ ಡಾಕ್ಟರ್ ಎದುರುಗಡೆ ಕೂತ್ಕೊಂಡು ಅರ್ಧ ಮುಕ್ಕಾಲು ಗಂಟೆ ನಿಮ್ಮೆಲ್ಲ ಕಷ್ಟಗಳನ್ನ ಹೇಳ್ಕೊಂಡು ನಿಮ್ಮನ್ನ ಅಸೆಸ್ ಮಾಡಿದ ನಂತರ ಒಬ್ಬ ಡಾಕ್ಟ್ರು ಹಾ ತಗೋ ಈ ಔಷಧಿ ಅಂತಂದಾಗ ನಿಮ್ಮ ತಲೆಯಲ್ಲಿ ಓ ಸೈಡ್ ಎಫೆಕ್ಟ್ ಇಲ್ಲ ತಾನೆ, ತೊಂದರೆ ಇಲ್ಲ ತಾನೆ, ಹಾರ್ಮ್ ಆಗಲ್ಲ ತಾನೆ ಅಂತ ಪ್ರಶ್ನೆ ಬರ್ತಿದೆಯಲ್ಲ. ಇದೇ ಪ್ರಶ್ನೆ ಕಂಡ ಕಂಡಲ್ಲಿ ರೋಡ್ ಸೈಡಲ್ಲಿ ತಿನ್ನೋವಾಗ, ಬೇಡದೇ ಇರೋ ಅನ್ಹೆಲ್ದಿ ಫುಡ್ಡನ್ನು ತಿನ್ನೋವಾಗ, ಜಂಕನ್ನು ತಿನ್ನೋವಾಗ, ಅಥವಾ ಇಂತಹ ಪ್ರಾಡಕ್ಟ್ಸ್ಗಳಿಗೆ, ಅದು ಚಹಾ ಇರ್ಬೋದು ಅಥವಾ ಮದ್ಯಪಾನ ಇರ್ಬೋದು, ಯಾವುದೇ ಆದರೂ ಅದಕ್ಕೆ ಅಡಿಕ್ಟ್ ಆಗುವ ಮೊದಲು ಆಗ ಈ ಪ್ರಶ್ನೆ ನಿಮ್ಮ ತಲೆಯಲ್ಲಿ ಬಂದಿದ್ದಿದ್ರೆ ನೀವು ಬಹುಶಃ ಇವತ್ತು ಡಾಕ್ಟರ್ ಎದುರುಗಡೆ ಕೂತ್ಕೊಂಡು ಇಷ್ಟು ಕಷ್ಟಪಡೋ ಅಗತ್ಯನೇ ಇರ್ತಿರ್ಲಿಲ್ಲ. ನಿಮಗೆ ಅದನ್ನೆಲ್ಲ ತಿನ್ನೋವಾಗ ಒಂದ್ಸತಿನೂ ಯೋಚನೆ ಬರಲ್ಲ. ಅಥವಾ ಅದರಲ್ಲಿ ಹಾ ಇದು ಗೊತ್ತು ಹಾಳು ಅಂತ ನೋಡಿ ಒಬ್ಬ ಕೂತ್ಕೊಂಡು ದಿವ್ಸಕ್ಕೆ 5 ಪ್ಯಾಕೆಟ್ ಸೇದ್ತಾ ಇರ್ತಾನೆ, ಆದ್ರೆ ayurveda ಡಾಕ್ಟರ್ ಹತ್ರ ಹೋದಾಗ ಸೈಡ್ ಎಫೆಕ್ಟ್ ಇಲ್ಲ ಅಲ್ಲ ಅಂತ ಕೇಳ್ತಾನೆ. ಎಂತಹ ಒಂದು ವಿಪರ್ಯಾಸ ಅಂತ ನೋಡಿ. ಅಂಥವರಿಗೆ ನಾವು ಕೂತು ಇದು ಸೈಡ್ ಎಫೆಕ್ಟ್ ಇದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡುವಂತಹ ಪರಿಸ್ಥಿತಿ ಬಂದಿದೆ ಅಂತಂದ್ರೆ ನಮ್ಮ ಡಿಗ್ರಿ ಸರ್ಟಿಫಿಕೇಟು, ನಮ್ಮ ಮಾಸ್ಟರ್ ಡಿಗ್ರಿ ಸರ್ಟಿಫಿಕೇಟ್ಗಳನ್ನೆಲ್ಲ ಎಲ್ಲಿಟ್ಟು ಏನ್ ಪೂಜೆ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ನನಗೆ.
ಯಾಕಂದರೆ ಒಂದಿಷ್ಟು ವಿಷಯಗಳಲ್ಲಿ ಇದು ಕ್ರಿಸ್ಟಲ್ ಕ್ಲಿಯರ್ ಆಗಿ ನಿಮಗೆ ಗೊತ್ತು ಇದರಿಂದ ಸಮಸ್ಯೆ ಅಂತ. ಮೊದಲು ಅದನ್ನು ಬಿಡೋಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ. ಇಲ್ಲಿ ಅವರು ಇವರು ಅಂತ ಬ್ಲೇಮ್ ಮಾಡ್ತಾ ಇಲ್ಲ ನಾನು. ನಾವೆಲ್ಲರೂ ಕೂಡ ಯಾವ್ಯಾವ್ದು ಕೆಟ್ಟದ್ದು ಅಂತ ಗೊತ್ತಿದೆ ನಮಗೆ, ಅದನ್ನು ಫಸ್ಟು ಬಿಡೋಣ. ಆಮೇಲೆ ಡೌಟ್ ಇರೋ ವಿಷಯದ ಬಗ್ಗೆ ಯೋಚನೆ ಮಾಡೋಣ. ಫಸ್ಟ್ ನೀವು ಇದೆಲ್ಲ ಬಿಟ್ಟಾದ್ಮೇಲೆ ನನಗೆ ಹೇಳಿ, ಮೇಡಮ್ ಕೆಟ್ಟದ್ದು ಅಂತ ಗೊತ್ತಿರೋದು ಅಷ್ಟು ಬಿಟ್ಟಿದ್ದೀನಿ, ಯಾವುದನ್ನು ತಿಂತಿಲ್ಲ ಅಂತ ಹೇಳಿ. ಅದಾದಮೇಲೆ ಡೌಟ್ ಇರೋದು, ಓ ಇದು ಒಳ್ಳೇದಾ ಕೆಟ್ಟದ್ದಾ ಹೌದಾ ಅಲ್ವಾ ಅನ್ನೋ ವಿಷಯದ ಬಗ್ಗೆ ನಾವು ಮಾತಾಡೋಣ ಅಲ್ವಾ. ಹಾಗಾಗಿ ವ್ಯಾಕ್ಸಿನೇಷನ್ ಅಂತೂ ತುಂಬ ದೂರದ ಮಾತು. ಮೊದಲು ದಿನನಿತ್ಯದಲ್ಲಿ ನಾವು ಮಾಡ್ತಾ ಇರೋವಂಥ ಕೆಮಿಕಲನ್ನು ದೂರ ಇಡೋಣ. ಅದಿಷ್ಟು ಮಾಡಲೇಬೇಕು ನಾವು. ನಾವು ಮಾಡಿಲ್ಲ ಅಂತಂದರೆ ನಾವಷ್ಟೇ ಅಲ್ಲ, ನಮ್ಮ ಮುಂದಿನ ಇನ್ನೊಂದು 4 ತಲೆಮಾರು ಸಫರ್ ಆಗಬೇಕಾಗತ್ತೆ. ಏನು ಮಾಡದೇ ಇರೋ ತಪ್ಪಿಗೆ ಅವು ಸಫರ್ ಆಗಬೇಕಾಗತ್ತೆ. ಸೊ ದಯವಿಟ್ಟು ಎಷ್ಟಾಗತ್ತೆ ಅಷ್ಟು ವಾಪಸ್ ಮತ್ತೆ ನಿಮ್ಮ ಮನೇಲಿ ಆಗೋಷ್ಟು ಅದೇ ಹೇಳೋದು ನಾನು, ಅಟ್ಲೀಸ್ಟ್ ಒಂದು ಕೊತ್ತಂಬರಿ ಸೊಪ್ಪಾದರೂ ನೀವೇ ಬೆಳ್ಕೊಳ್ಳಿ ಅಂತ. ಕುತ್ಕೊಂಡು ಎಲ್ಲರ ಹತ್ರ 10-20 ಎಕರೆ ಕೃಷಿ ಮಾಡೋಕ್ಕಾಗಲ್ಲ, I agree, ತೊಂದರೆ ಇಲ್ಲ. ಬಟ್ ಅಟ್ಲೀಸ್ಟ್ ಆಗೋವಷ್ಟನ್ನು ಎಷ್ಟು ಮಾಡ್ತಿದ್ದೀರಾ? ಒಂದು ಕೊತ್ತಂಬರಿ ಬೀಜನಾದರೂ ಮನೇಲಿ ಬಿತ್ಕೊಳ್ಳಿ. ಅದಕ್ಕೆ ಈಗ ನೀಲಿನಿ ಬೀಜನೇ ಕೊಡ್ತಾ ಇರೋದು ಎಲ್ರಿಗೂ. ನೀಲಿನಿ ಬೀಜದೊಂದು ಗಿಡ ಮಾಡಿಕೊಂಡು ಅದನ್ನು ಫ್ರೆಶ್ಶೇ ಯೂಸ್ ಮಾಡಿ. ಎಲ್ಲ ಪೌಡರು ಎಲ್ಲದು ರೆಡಿಮೇಡಿಗೆ ನಾವು ಎಡಿಕ್ಟ್ ಆಗಿಬಿಟ್ಟಿದ್ದೀವಿ. ಏನಿದ್ರು ನಮಗೆ ರೆಡಿ ಟು ಯೂಸ್ ಬೇಕು. ಅದೇ ಮೊದಲೆಲ್ಲ ದೋಸೆ ಮನೇಲೇ ದೋಸೆ ಮಾಡಿ ತಿಂತೀವಿ ಅಂದಾಗ ನಾನು ಹ್ಞೂ ಹ್ಞೂ ಅಂತಿದ್ದೆ. ಆಮೇಲೆ ಮನೇಲಿ ದೋಸೆ ಮಾಡಿ ತಿಂದ್ರು ಯಾಕೆ ಸಮಸ್ಯೆ ಆಗ್ತಿದೆ ಅಂದಾಗ ನಂಗೆ ಗೊತ್ತೇ ಇರಲಿಲ್ಲ. ದೋಸೆ ಹಿಟ್ಟು ನಿಮಗೆ ಪ್ಯಾಕೆಟಲ್ಲಿ ಬರುತ್ತೆ, ಪೂರಿ ಪ್ಯಾಕೆಟಲ್ಲಿ ಬರುತ್ತೆ, ಎಲ್ಲ ನಿಮಗೆ ರೆಡಿ ಪ್ಯಾಕೆಟ್ ಸಿಗತ್ತೆ. ಮನೇಲಿ ಬರೀ ಬಿಸಿ ಮಾಡಿ ತಿನ್ನೋದು ಅಥವಾ ದೋಸೆ ಮನೇಲಿ ಹುಯ್ಕೊಂಡು ತಿನ್ನೋದು. ಮನೇಲೇ ಮಾಡಿದ ದೋಸೆ ಅಂದರೆ ನನ್ನ ಲೆಕ್ಕ ಏನು, ಹಿಂದಿನ ದಿನ ಅಕ್ಕಿ ನೆನೆ ಹಾಕ್ಬಿಟ್ಟು ರುಬ್ಬಿಬಿಟ್ಟು ಮರುದಿನ ಬೆಳಗ್ಗೆ ನೀವು ಮಾಡ್ಕೊಂಡು ತಿಂತಿದ್ದೀರಾ ಅಂತ. ಹೋಗ್ಲಿ, at least at the worst scenario ಒಂದು ರವಿವಾರ ಎಲ್ಲ ಹಿಟ್ಟು ಮಾಡಿಟ್ಟು ಸಂಡೆಯಿಂದ ನೆಕ್ಸ್ಟ್ ಸಂಡೇ ತನಕ ತಿಂತಿದ್ದಾರೆ ಅಂತ ಆ ತಲೆಯಲ್ಲಿ ನಾನಿದ್ದೆ. ಬಟ್ ಇವಾಗ ಗೊತ್ತಾಗ್ತಿದೆ ದೋಸೆ ಹಿಟ್ಟೆ ಸಿಗತ್ತೆ ನಿಮಗೆ ಅಂತ. ನಂಗೆ ಗೊತ್ತಿರಲಿಲ್ಲ ಇದು. ದೋಸೆ ಹಿಟ್ಟನ್ನು ಅಂಗಡಿಯಿಂದ ತಂದು ಆ ಹಿಟ್ಟನ್ನು ಮನೇಲಿ ಮಾಡಿದ್ರೆ ಮನೇಲೇ ಮಾಡಿದ್ದು, ಹೋಮ್ ಕುಕ್ಡ್. ಯಾಕಂದರೆ ಕುಕ್ ಆಗಿದ್ದು ಮನೆಯಲ್ಲಿ ಅಂತ, ಆದರೆ ಪ್ರಿಪೇರ್ ಆಗಿದ್ದು ಹೊರಗಡೆ. ಆ್ಯಂಡ್ ಅದರಲ್ಲಿ ಎಷ್ಟು ಕೆಮಿಕಲ್ಸ್ ಪ್ರಿಸರ್ವೇಟಿವ್ಸ್ ಆ್ಯಡ್ ಆಗಿರುತ್ತೆ ನಮಗೆ ಗೊತ್ತಿರಲ್ಲ. ಸೊ ದಯವಿಟ್ಟು ಡೌಟ್ಫುಲ್ ಇರೋವಂಥ ವಿಷಯಗಳ ಬಗ್ಗೆ ಯೋಚನೆ ಮಾಡೋಕ್ಕಿಂತ ನಮಗೆ ಅಶ್ಯೂರ್ ಆಗಿ ಇದು ಕೆಟ್ಟದ್ದೇ ಅಂತ ಗೊತ್ತಿರೋದನ್ನು ಫಸ್ಟ್ ಬಿಡೋಣ. ಆವಾಗ ನಮ್ಗೆ ಆರೋಗ್ಯ ಖಂಡಿತ ಸಿಗತ್ತೆ.